Okay, good morning friends. ಇವತ್ತು ಫಸ್ಟ್ ಸೆಪ್ಟೆಂಬರು, ಒಂದನೇ ತಾರೀಕು ಇವತ್ತು. ಸೊ ಮೊನ್ನೆ ನಾನು ಇದಕ್ಕೆ ಸ್ಪ್ರೇ ಮಾಡಿದ್ದೆ. ಹೇಳಿದ ಪ್ರಕಾರ ಮೆರಿವೋನು ಹದಿಮೂರು ಸೊನ್ನೆ ನಲವತ್ತೈದು ಒಂದು ಕೆ ಜಿ, ಆಮೇಲೆ ಅದಾದಮೇಲೆ ಟಾಟಾ ಸರ್ಪ್ಲಸ್ಸು ಒಂದು four hundred M L per ಬ್ಯಾರ್ಲಿಗೆ ಇದಿಷ್ಟು, ಜೊತೆಗೆ ಇಂಟಿಗರ್ ಒಂದು ಹಾಕ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ಸ್ವಲ್ಪ ಚೇಂಜಸ್ ಆಗಿದೆ. ಮೊನ್ನೆ ಅದೇನು ಕಂಟ್ರೋಲ್ ಇದ್ದಿಲ್ಲಲ್ಲ, ಅದೆಲ್ಲ ಸ್ವಲ್ಪ ಇವಾಗ ಗ್ರೀನಿಶ್ ಆಗಿ ಕನ್ವರ್ಟ್ ಆಗಿದೆ. ನೋಡ್ತಾ ಇರ್ಬೋದು ನೀವೆಲ್ಲ ಇದನ್ನ. ಸೊ ಇನ್ನೂ ಒಂದು ತ್ರೀ ಫೋರ್ ಡೇಸಲ್ಲಿ ಏನು ಚೇಂಜಸ್ ಆಗುತ್ತೆ ಅಂತ ನೋಡ್ತೀನಿ. ಬಟ್ ಇವತ್ತು ನಾನು ಬಂದಿರೋದು ಇಲ್ಲಿ ಕಳೆಗಳು ಬೆಳೆದೇ ಇರೋ ಥರ ನಿಮಗೆ ಡ್ಯೂರೆಕ್ಸ್ ಮತ್ತು ಏಜಲ್ ಇವೆರಡನ್ನ ಸ್ಪ್ರೇ ಮಾಡೋದಕ್ಕೆ ಬಂದಿದ್ದೀನಿ. ಒಂದು ಬ್ಯಾರಲ್ಗೆ ಏಜಲ್ ಬಂದ್ಬಿಟ್ಟು ಟು ಫಿಫ್ಟಿ ಎಮ್ ಎಲ್, ಹಾಗೆ ಅರ್ಧ ಕೆ ಜಿ ಡ್ಯೂರೆಕ್ಸು. ಇದನ್ನು ನಾನು ಟೂ ಹಂಡ್ರೆಡ್ ಲೀಟ್ರ್ ಕಂಪ್ಲೀಟ್ ನೀರು ಯೂಸ್ ಮಾಡಿದ್ರೆ ಒಂದು ಒನ್ ಸೆವೆಂಟಿ ಲೀಟ್ರ್ ಯೂಸ್ ಮಾಡ್ತೀನಿ. ಯಾಕೆಂದರೆ ಪ್ರಪೋರ್ಷನ್ ಸ್ವಲ್ಪ ಸ್ಟ್ರಾಂಗ್ ಇದ್ದರೆ ನಮಗೆ ಬೇಗ ಕಳೆಗಳೆಲ್ಲ ಸಾಯ್ತವೆ. ಸೊ ನೀವು ನೋಡ್ತಾ ಇರ್ಬೋದು ಇವಾಗ ಕೆಲವರು ನನಗೆ ನಿನ್ನೆ ಕಮೆಂಟ್ ಬಾಕ್ಸಲ್ಲಿ ಕೇಳಿದ್ರಿ, ಇದನ್ನು ಹೊಡೆಯೋದ್ರಿಂದ ಏನಾರ ಪ್ರಾಬ್ಲಮ್ ಆಗುತ್ತಾ, ಏನಾರ ಸೈಡ್ ಎಫೆಕ್ಟ್ ಇದೆಯಾ ಅಂತಂದು. ಸೊ ಚಿಕ್ಕಮಂಗ್ಳೂರಿಂದ ಒಬ್ಬ ಹುಡುಗ ನನಗೆ ಫೋನ್ ಮಾಡಿಬಿಟ್ಟು ಕೇಳ್ದ, ಇದೇ ಫಸ್ಟ್ ಟೈಮ್ ನಾನು ಶುಂಠಿ ಬೆಳೀತಾ ಇರೋದು. ಸೊ ಐದೂವರೆ ತಿಂಗಳಾಗಿದೆ ಆಲ್ರೆಡಿ, ಇವಾಗ ನನಗೆ ಸಿಮ್ಟಮ್ಸ್ ಕಾಣಿಸ್ತಾ ಇದೆ. ಸೊ ಇದರಿಂದ ಏನಾದ್ರು ಸೈಡ್ ಎಫೆಕ್ಟ್ ಇದೆ ಅಂತಂದು. ನೋಡಿ, ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಮೊನ್ನೆ ಹೊಡೆದಿದ್ದೀನಿ, ಏನು ಸೈಡ್ ಎಫೆಕ್ಟ್ ಏನೂ ಆಗಿಲ್ಲ, ಕಂಪ್ಲೀಟ್ ಗ್ರೀನಿಶ್ ಆಗಿದೆ. ಸೊ ನಿನ್ನೆ ನಾನು ಮತ್ತೆ ಕುತ್ಕೊಂಡು ಸ್ಟಡಿ ಮಾಡಿದ ಪ್ರಕಾರ ಏನು ಹೇಳುತ್ತೆ ಅಂತಂದರೆ, ನೈಟ್ರೋಜನ್ ಜಾಸ್ತಿ ಕೊಡಬಾರ್ದು, ಅದಕ್ಕೋಸ್ಕರ ಪೊಟ್ಯಾಷಿಯಂ ನೈಟ್ರೇಟ್ ಅಂದರೆ ಹದಿಮೂರು ಸೊನ್ನೆ ನಲವತ್ತೈದನ್ನ ನಾವು ಯೂಸ್ ಮಾಡುವುದು. ಜೊತೆಗೆ ಇನ್ನೊಂದೇನಂತಂದರೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ನೀವು ಪ್ರತಿ ಹತ್ತು ದಿವಸಕ್ಕೊಂದ್ಸಲನೂ ಕೊಡ್ಬೋದು, ಇಪ್ಪತ್ತೈದು ದಿವಸಕ್ಕೊಂದ್ಸಲನೂ ಕೊಡ್ಬೋದು, ನಲವತ್ತೈದು ದಿವಸ ಕೊಡ್ಬೋದು. ಬಟ್ ಮಳೆ ಬರ್ತಾ ಇರಬೇಕಾದ್ರೆ ನಾವು ಎಷ್ಟು ಜಾಸ್ತಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡ್ತೀವಲ್ಲ ಅಷ್ಟು ಹೆಲ್ದಿಯಾಗಿರುತ್ತೆ. ಸೊ ಈ ಟೈಮಲ್ಲಿ ಸೀವಿಡ್ ಎಕ್ಸ್ಟ್ರಾಕ್ಟ್ನ ಮಾತ್ರ ನೀವು ಯೂಸ್ ಮಾಡಬೇಡಿ. ಅದು ಕೊಟ್ಟರೆ ಚೆನ್ನಾಗಿದೆ ಅಂತ ರೆಕಮೆಂಡ್ ಮಾಡುತ್ತೆ. ಬಟ್ ನಾನು ಹೇಳೋದೇನೆಂದರೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಸಾಕಾಗುತ್ತೆ ಇವಾಗ ಈ ಸಂದರ್ಭದಲ್ಲಿ. ಸೀವಿಡ್ ಎಕ್ಸ್ಟ್ರಾಕ್ಟ್ ಎಲ್ಲ ನಾವು ವಿತಿನ್ ಟೂ ತ್ರೀ ಮಂತ್ಸ್ ಒಳಗೆ ಕೊಟ್ಬಿಟ್ಟು ಬೆಳೆಸ್ಕೋಬೇಕಾಗತ್ತೆ. ಮಳೆ ಇಲ್ಲ ಅಂತಂದರೆ ಸೀವಿಡ್ ಎಕ್ಸ್ಟ್ರಾಕ್ಟ್ ಕೊಡ್ಬೋದು ನಾವು. ಬಟ್ ಇವಾಗ ಕೊಟ್ಟರೆ ಏನಾಗುತ್ತೆ, ತುಂಬ ಸ್ಮೂತ್ ಆಗಿಬಿಡುತ್ತೆ ಎಲೆಗಳೆಲ್ಲ. ಆದಷ್ಟು ಅದು ಇದೇನಿದೆ ಅಲ್ಲ ಪೈರಿಕ್ಯುಲಾರಿಯಾ ಮತ್ತು ಬೇರೆ ರೋಗಗಳಿಗೆ ಅದು ಆಹ್ವಾನ ಮಾಡಿಕೊಟ್ಟಂಗಾಗುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಏನು ಹೇಳ್ತೀನಿ ಅಂದರೆ, ಎಸ್ಪೆಷಲಿ ಈ ಟೈಮಲ್ಲಿ ಮಳೆ ಬರ್ತಕ್ಕಂಥ ಟೈಮಲ್ಲಿ ಸೀವಿಡ್ ಎಕ್ಸ್ಟ್ರಾಕ್ಟು ಆಮೇಲೆ ಹ್ಯೂಮಿಕ್ಕು ಫಲ್ವಿಕ್ ಆ್ಯಸಿಡ್ಗಳನ್ನು ಯೂಸ್ ಮಾಡಬೇಡಿ. ಅದೇನಾದರೂ ಸ್ವಲ್ಪ ಬೇಸಿಗೆಯಲ್ಲಿ ಅಥವಾ ಬಿಸಿಲಿರೋ ಟೈಮಲ್ಲಿ ಯೂಸ್ ಮಾಡಿದ್ರೆ ಒಳ್ಳೆಯದು. ಈ ಟೈಮಲ್ಲಿ ಹದಿಮೂರು ಸೊನ್ನೆ ನಲವತ್ತೈದು ಇಲ್ಲ ಝೀರೋ ಝೀರೋ ಫಿಫ್ಟಿ ಮೈಕ್ರೋನ್ಯೂಟ್ರಿಯೆಂಟ್ಸು ಈ ಥರ ಮಾತ್ರ ಸ್ಪ್ರೇ ಮಾಡಿ. ಆಮೇಲೆ ಓವರ್ ಡೋಸ್ ಕೊಡೋಕೋಬೇಡಿ. ಬ್ಯಾರ್ಲಿಗೆ ಎರಡು ಕೆ ಜಿ ಹೇಳ್ತಾರೆ ಪ್ರಿಫರೆನ್ಸು, ಬಟ್ ನಾನು ಅದರಲ್ಲಿ ಹಾಫ್ ಮಾತ್ರ ಕೊಡ್ತಾಯಿದ್ದೀನಿ, ಅರ್ಧ ಕೆ ಜಿ ಅರ್ಧ ಕೆ ಜಿ ಈ ಥರ ಕೊಡ್ತಾಯಿದ್ದೀನಿ.
ಅಂದರೆ ಸಾರಿ ಒಂದು ಕೆ ಜಿ ಕೊಡ್ತಾಯಿದ್ದೀನಿ. ನಿಮಗೇನು ಹೇಳ್ತೀನಿ ಅಂತಂದರೆ, ನೀವು ಯಾವಾಗ್ಲೂ ಸ್ಪ್ರೇ ಮಾಡಬೇಕಾದ್ರೆ ಜೊತೆಗೆ ಇದನ್ನು ಕೂಡ ಯೋಚನೆ ಮಾಡಿ. ಅದಕ್ಕೆ ಏನು ನಾವು ಆಹಾರಗಳನ್ನು ಒದಗಿಸ್ಬೇಕು ಅದನ್ನು ಕೂಡ ಔಷಧಿ ಜೊತೆಗೆ ಆಹಾರನೂ ಕೂಡ ಆಹಾರನೂ ಕೂಡ ಒದಗಿಸೋದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಸೊ ನೋಡ್ತಾ ಇರ್ಬೋದು, ನಾನು ಇಷ್ಟು ನೀರನ್ನು ಕಡಿಮೆ ಮಾಡ್ಕೊಂಬಿಟ್ಟು ಒಂದು ಬ್ಯಾರ್ಲಿಗೆ ಒಂದು ಸ್ವಲ್ಪ ಕಡಿಮೆ ಇಟ್ಟೆ ನಾನು ಸ್ಪ್ರೇನ ಮಾಡ್ತೀನಿ ಇವಾಗ. ಸೊ ಮೋಟರ್ ಒಂದು ಆಫ್ ಮಾಡಿಬಿಡ್ಬೇಕು, ಇವತ್ತು ನಾನು ಒಬ್ಬನೇ ಇರೋದ್ರಿಂದ. ಹಾಗೆ ನಿಮಗೆ ತೋರಿಸ್ತೀನಿ ಯಾವ ಥರ ಆಗಿದೆ ಚೇಂಜಸ್ ಅಂತಂದು. ಹೊಸ ಎಲೆಗಳೆಲ್ಲ ನೀವು ನೋಡ್ತಾ ಇರ್ಬೋದು, ಗ್ರೀನಿಶ್ ಆಗಿ ಚೆನ್ನಾಗಿ ಬರ್ತಾ ಇದೆ. ಸೊ ಹೋಪ್ನ ಕಳ್ಕೊಬೇಡಿ. ನನಗೂ ಮೊನ್ನೆ ಸ್ವಲ್ಪ ಮಳೆ ಬರ್ತಾ ಇದ್ದಕ್ಕೆ ಭಯ ಆಯಿತು. ಮಳೆ ಇಲ್ಲ ಅಂದರೆ ಹೇಗಾದರೂ ನಾವು ಸ್ಪ್ರೇ ಮಾಡಿದ್ದು ಇಮಿಡಿಯೇಟ್ ಕಂಟ್ರೋಲ್ ಆಗುತ್ತೆ. ಬಟ್ ನಿನ್ನೆ ಮೊನ್ನೆ ಎಲ್ಲ ನಮ್ಮ ಹಣೆ ಬರ ಚೆನ್ನಾಗಿತ್ತು ಅಂದ್ಕೊತೀನಿ. ಮಳೆ ನಿನ್ನೆ ಮೊನ್ನೆ ಇವತ್ತು ಕೂಡ ಸ್ವಲ್ಪ ಕಡಿಮೆ ಇದೆ. ಸೊ ಮಳೆ ಎಷ್ಟು ಕಡಿಮೆ ಆಗುತ್ತಲ್ಲ ಅಷ್ಟು ನಮಗೆ ಒಳ್ಳೆಯದು. ನೋಡ್ತಾ ಇರ್ಬೋದು ಇಲ್ಲೆಲ್ಲ ಹೊಸ ಎಲೆಗಳೆಲ್ಲ ನೀವು ಅಬ್ಸರ್ವ್ ಮಾಡಿ. ಅದ ತದನಂತರ ಸ್ಪ್ರೇ ಮಾಡಿದ್ಮೇಲೆ ಇನ್ನೊಂದು ಸಲ ವಿಡಿಯೋ ಮಾಡಿ ನಿಮಗೆ ಕಳಿಸ್ತೀನಿ. ಕಳೆ ಇನ್ನು ಇವಾಗ ಮರಿಗಳು ಹುಡ್ತಾ ಇದೆ. ಸೊ ಇವಾಗೇ ಸ್ಪ್ರೇ ಮಾಡಿಬಿಟ್ರೆ ಎಲ್ಲ ಸತ್ತೋಗುತ್ತೆ. ಹಾಗೆ ಏಜಿಲಲ್ಲಿ ಏನಂದರೆ ಇರ್ತಕ್ಕಂತಹ ಬೀಜಗಳನ್ನು ಕೂಡ ನಾಶ ಮಾಡುತ್ತೆ. ಸೊ ಈ ಸೈಡಲ್ಲಿ ನನಗೆ ಜಾಸ್ತಿ ಕಾಣಿಸ್ಕೊಂಡಿದ್ದು ಏನಂತ ಅಂದರೆ, ಅದು ಯಾವಾಗ ನಿಮಗೆ ಕೆಳಗಡೆ ಒಂದು ಒಂದಿಷ್ಟು ಎಲೆಗಳು ಯಾವುದೋ ಒಂದು ಪೋರ್ಷನಲ್ಲಿ ಕಂಡ್ರೂ ಕೂಡ ಅದನ್ನು ಇಮ್ಮಿಡಿಯೇಟಾಗಿ ನಾವು ಸ್ಪ್ರೇ ಮಾಡಬೇಕು. ಸೊ ನೋಡ್ತಾ ಇರ್ಬೋದು, ಈ ಸೈಡಲ್ಲಿ ಕೆಲವೊಂದು ಎಲೆಗಳೆಲ್ಲ ಹೊಸ್ದಾಗಿ ಬರ್ತಾ ಇದೆ. ಸೊ ಇನ್ನು ಬೇಸಿಗೆ ಚಳಿಗಾಲ ಬಿಸಿಲುಗಳು ಯಾವ ಥರ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮಳೆ ಒಂದು ಕಡಿಮೆ ಆಗಿಬಿಟ್ರೆ ಸಾಕು, ಹೇಗೋ ಒಂದು ಲೆಕ್ಕಕ್ಕೆ ಉಳಿಸ್ಕೋಬೋದು. ನೋಡಿ ಇಲ್ಲಿ ಇದೆಲ್ಲ ಹೊಸ ಎಲೆಗಳು. ಈ ಕಡೆ ಏನು ಚೆನ್ನಾಗಿದ್ದಿದ್ದ ಪ್ಲೇಸ್ ಇತ್ತಲ್ಲ ಆ ಪ್ಲೇಸಲ್ಲಿ ಎಲ್ಲ ಚೆನ್ನಾಗೇ ಆಗಿದೆ. ಇದು ಆಲ್ರೆಡಿ ಕೆಳಗಿಂದ ಸಿಮ್ಟಮ್ಸ್ ಬರ್ತಾ ಇತ್ತು, ಮೇಲ್ಗಡೆ ಎಲೆಗಳು ಸ್ವಲ್ಪ ಕ್ಯೂರ್ ಆಗ್ತದೆ. ಅಂದರೆ ಇಮ್ಮಿಡಿಯೇಟ್ ಆ್ಯಕ್ಷನ್ಸ್ ತೊಗೋಬೇಕು ಅಂತ ನಾನು ನಿಮಗೆ ಇದರಿಂದ ಹೇಳ್ತಾ ಇರೋದು. ಅಷ್ಟೂ ನಾವು ಒಂದೇ ಸಲಿಗೆ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. ಸೊ ಇರೋದನ್ನು ಏನಿದೆ ಚೆನ್ನಾಗಿ ಉಳಿಸ್ಕೊತ ಹೋಗ್ಬೋದು. ಅಬ್ಸರ್ವ್ ಮಾಡಿ ನೀವೇ, ಹೊಸ ಎಲೆಗಳನ್ನು ನೋಡುತ್ತಾ ಇರ್ಬೋದು. ಸೊ ಇಲ್ಲಿ ಮರಿಗಳು ಕೂಡ ಬರ್ತವೆ. ನಾನು ಈ ಒಂದು ಕ ಮರಿಗಳು ಏನಿದಾವಲ್ಲ ನೆಕ್ಸ್ಟು ಬರ್ತಕ್ಕಂಥವಕ್ಕೋಸ್ಕರನೇ ನಾನು ಮೈಕ್ರೋನ್ಯೂಟ್ರಿಯೆಂಟ್ಸು ಮತ್ತು ತರ್ಟೀನ್ ಜೀರೋ ಫಾರ್ಟಿ ಫೈವ್ನ ಸ್ಪ್ರೇ ಮಾಡಿರೋದು. ಸೊ ಇದು ಗುಡ್ ಕಾಂಬಿನೇಷನ್ ಅಂತ ಹೇಳ್ತೀನಿ ನಿಮಗೆ. ಬರೀ ನಾವು ಔಷಧಿಗಳನ್ನು ಕೊಡೋದ್ರ ಜೊತೆಗೆ ಒಂದು ಸ್ಪ್ರೇ ನೀವು ಬರೀ ಔಷಧಿ ಕೊಟ್ಟರೆ ನೆಕ್ಸ್ಟ್ ಸ್ಪ್ರೇನಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ನ ಮಿಸ್ ಮಾಡಬೇಡಿ. ಯಾಕೆಂದರೆ almost fourteen to fifteen days ಆಗಿಬಿಟ್ಟಿರುತ್ತೆ. ನಾವು ಈಗ ಬರ್ತಾ ಇರೋ ಇದರಲ್ಲಿ ಸೆವೆನ್ ಟು ಏಯ್ಟ್ ಡೇಸ್ಗೊಂದು ಸ್ಪ್ರೇ ಕೊಡಲೇಬೇಕಾಗಿದೆ.
ಸೊ ಹಾಗಾಗಿ ನಾನು ನಿಮಗೆ ರೆಕಮೆಂಡ್ ಮಾಡೋದು ಮೈಕ್ರೋನ್ಯೂಟ್ರಿಯೆಂಟ್ಸ್ನ ಆದಷ್ಟು ಸ್ಪ್ರೇ ಕೊಡಿ, ಏನು ತೊಂದರೆ ಇಲ್ಲ. ಬಟ್ ಗ್ರೀನಾಗೇ ಇರುತ್ತೆ. ಜೊತೆಗೆ ಎವ್ರಿ ಡೇ ನೀವು ವಾಚ್ ಮಾಡಲೇಬೇಕಾಗುತ್ತೆ. ಇದನ್ನು ಮಾತ್ರ ನಾನು ಪ್ರತಿ ಸಲ ನಿಮಗೆ ಏನಕ್ಕೆ ಹೇಳ್ತೀನಿ ಅಂದರೆ, ಎಲ್ಲೇ ಏನೇ ಚೇಂಜಸ್ ಕಂಡ್ರೂ ಕೂಡ ನಾವು ಫೈಂಡ್ ಔಟ್ ಮಾಡಿಬಿಟ್ಟು ಇಮ್ಮಿಡಿಯೇಟಾಗಿ ಆ್ಯಕ್ಷನ್ಸ್ ತೊಗೊಳಕ್ಕೆ ಒಂದು ಇದಾಗುತ್ತೆ.
ಸೊ ರೆಡಿಮಲ್ ಗೋಲ್ಡ್ ಹಾಕಿದ್ರದ್ದು ರಿಸಲ್ಟ್ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲೇ ಪಕ್ಕದಲ್ಲೇ ಹೊಸ ಮರಿಗಳು ಕೂಡ ಬರ್ತಾ ಇದ್ದಾವೆ. ಸೊ ಇದು ಹಳೇದೆಲ್ಲ ಕಂಪ್ಲೀಟ್ ಡೆಡ್ ಆಗಿದೆ. ಯಾವುದೂ ಕೂಡ ಹೈಡ್ ಆ್ಯಂಡ್ ಸೀಕ್ ಮಾಡ್ತಾ ಇಲ್ಲ ನಾನು, ಏನಿದೆ ಇರೋದನ್ನು ಇದ್ದ ಹಾಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಥರನೂ ಇದೆ ಇಡೀ ಫ್ಲ್ಯಾಟಲ್ಲಿ. ಸೊ ಭಯ ಪಡ್ತಕ್ಕಂತಹದಕ್ಕಿಂತ ನೀವು ಮುಂಜಾಗ್ರತೆಯಿಂದ ಯಾರ್ದು ಚೆನ್ನಾಗಿದೆ ಅಲ್ಲ ಈಗ ಆಲ್ರೆಡಿ ಅವರು ಬಿಫೋರ್ ಅದು ರೋಗಗಳು ಉಲ್ಬಣ ಆಗೋದಕ್ಕಿಂತ ಮುಂಚೆ, ಅಂದರೆ ಜಾಸ್ತಿ ಆಗೋದಕ್ಕಿಂತ ಮುಂಚೆನೇ ಸ್ಪ್ರೇಗಳನ್ನು ಕೊಡ್ತಾಯಿರಿ. ಸೊ ನೋಡಿ ಇಲ್ಲಿ ಈ ಕೆಳಗಡೆದೆಲ್ಲ ಈ ಥರ ಶುರು ಆಗ್ತಾಯಿತ್ತು, ಬಿಟ್ಟಿದ್ರೆ ಕಂಪ್ಲೀಟ್ ಎಲ್ಲ ಅದೇ ಥರ ಆಗ್ಬಿಡೋದು. ಸೊ ಹಾಗಾಗಿ ಸ್ಪ್ರೇ ಇಮಿಡಿಯೇಟ್ ಕೊಟ್ಟಿರೋದ್ರಿಂದ ಚೆನ್ನಾಗಿರ್ತಕ್ಕಂಥದ್ದೆಲ್ಲ ಇನ್ನೂ ಚೆನ್ನಾಗಾಗುತ್ತೆ. ಸೊ ಮರಿಗಳನ್ನು ಕೂಡ, ಮರಿಗಳಾಗಿರ್ಬೋದು ಕಂದುಗಳಾಗಿರ್ಬೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಫಸ್ಟ್ ನನಗೆ ಈ ಸೈಡಲ್ಲಿ ಚೆನ್ನಾಗಿ ಬೆಳವಣಿಗೆನೇ ಇದ್ದಿಲ್ಲ. ಸೊ ಈ ಕಡೆ ಎಲ್ಲ ಇವಾಗ ಒಂದು ಲೆಕ್ಕಕ್ಕೆ ಚೆನ್ನಾಗಿ ಆಗ್ತಾಯಿದೆ. Okay, thank you.